ಬಿಜೆಪಿ ಜನಾಕ್ರೋಶ ರ್ಯಾಲಿ ಮಾಡಬೇಕು ಇದು ಅಂತ ನೋಡಿ ಜನ ಪ್ರಾರಂಭ ಆಗಿದೆ ಕಾಂಗ್ರೆಸ್ನವರು ಗ್ಯಾಸು ಪೆಟ್ರೋಲ್ ಎರಿಸಿದ ಇರ್ತಾರೆ ಬಟ್ ಜನ ನಿರ್ಣಯ ಮಾಡ್ತಾರೆ ಯಾವುದು ಸತ್ಯ ಇದೆ ಯಾವುದು ಅನ್ನೋ ಅಂತ ಅದರಲ್ಲಿ ಭಾಳ ಪ್ರಮುಖವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಏನು ಭ್ರಷ್ಟಾಚಾರ ನಡೆದಿದ್ದು ಅದ್ರ ಬಗ್ಗೆ ಚರ್ಚೆ ಆಗಬೇಕು ಇನ್ನ ಯಾವುದೇ ಒಂದು ಕುಟುಂಬದ ವೈಭವೀಕರಣ ಸಲುವಾಗಿ ಆಕ್ರೋಶಿಸಬಾರು ಈಗ ಬಿಜೆಪಿ ಕೊಟ್ರಿ ಏನಾಯ್ತು ಅದರಲ್ಲಿ ಏನಿದೆ ಬೊಮ್ಮಾಯಿ ಅವರು ಮೊದಲೇ ಹೇಳ್ಯಾರಲ್ರಿ ನಿಕಟಪೂರ್ವ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ನೀವು ಏನೇನು ತನಿಖೆ ಮಾಡ್ತೀರಿ ಮಾಡಿರ್ತಾಳಿ ಎಸ್ ಐ ಟಿ ಕೊಡಿರಿ ಸಿ ಬಿ ಐ ಕೊಡ್ರಿ ಈ ಸಿ ಬಿ ಐ ಮ್ಯಾಗ ಉಸಲ್ಲ ಅಂದ್ರೆ ಎಫ್ ಬಿ ಬಿ ಐ ಕೊಡ್ರಿ ಎನ್ ಐ ಎ ಕೊಡ್ರಿ ಏನು ಸಾಕಷ್ಟು ಏನು ತನಿಖಾ ಸಂಸ್ಥೆ ಅಂದಾಗ ಕೊಡ್ರಿ ತನಿಖೆ ಆಗಲಿ ಯಾರು ತ ಯಾರು ಭ್ರಷ್ಟಾಚಾರ ಮಾಡ್ಯಾರ ಕೊರೋನಾದಾಗ ಯಾರು ರೊಕ್ಕ ತಿಂದಾರ ಕಾಂಟ್ರಾಕ್ಟ್ರುಗಳೇ ಯಾರ ಕಡೆ ದೊಡ್ಡ ದೊಡ್ಡ ದುಡ್ಡು ತಿಂದಾರ ಈಗೂ ಹೇಳಕತ್ತಾರ ಕಾಂಟ್ರಾಕ್ಟರು ಕಾಂಗ್ರೆಸ್ನ ಮಂತ್ರಿಗಳು ನಮ್ಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ನಾವು ಆತ್ಮಹತ್ಯೆ ಮಾಡ್ಕೋ ಪರಿಸ್ಥಿತಿ ಇದೆ ಇವತ್ತು ಏನು ನಮ್ಮ ಸಹ ಬಿ ಜೆ ಪಿರು ಮಾತಾಡ್ತಾ ಇಲ್ಲ ಮಧ್ಯ ಎಕ್ಸೈಸ್ನಲ್ಲಿ ಭಾಳ ಭ್ರಷ್ಟಾಚಾರ ಆಗಿದೆ ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ ಅಂದರೆ ಎಲ್ಲೆಲ್ಲಿ ತಮಗೆ ಹೊಂದಾಣಿಕೆ ಅದೋ ಅವತ್ತನ್ನು ಬಿಡ್ತಾರೆ ಹೊಂದಾಣಿಕೆ ಇರಲಾರ್ದು ಸುಮ್ಮನೆ ಕಾಟಾಚಾರಕ್ಕೆ ಮಾಡುವಂಥದ್ದು ಅಲ್ಲ ನೇರವಾಗಿ ಅಟ್ಯಾಕ್ ಮಾಡಬೇಕು ನೇರವಾಗಿ ಸರ್ಕಾರವನ್ನು ತರಾಟೆಗೆ ತೊಗೋಬೇಕು ಬಿಟ್ಟು ತಮ್ಮ ಬೇಕಾದವ್ರಿಗೆ ಕರೀದು ತಮ್ಮ ಬೇಕಾದವ್ರಿಗೆ ಬಿಡೋದು ಅದಲ್ಲ